ಹಾಯ್ ರೀ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮಿದ್ದೀರಿ ಅಂತ ಅನ್ಕೊಂಡೇನಿ ರೀ. ನಾನು ಆರಾಮಿದ್ದೀನಿ ರೀ ಸ್ನೇಹಿತರೆ. ಇದು ನೋಡ್ರಿ, ಗುರುವಾರ ಬ್ಲಾಗ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ ರೀ. ಇವತ್ತು ಬೆಳಗ್ಗಿನ ನಾನು ಸ್ವಲ್ಪ 4:30ಗೆ ಜಲ್ದಿ ಎದ್ದಿದ್ದೀನಿ ರೀ. ಯಾಕಂದ್ರೆ ಮನೆಗೆ ಸ್ವಲ್ಪ ಗೆಸ್ಟ್ ಬರೋರು ಇದ್ದು ರೀ, ಹಾಗಾಗಿ ಸ್ವಲ್ಪ ಜಲ್ದಿ ಎದ್ದಿದ್ದೆ. ಅಡುಗೆ ಅವಾಗ ಸ್ಟಾರ್ಟ್ ಮಾಡಿದ್ದೀನಿ ರೀ. ಅಂದ್ರೆ ಅವ್ರು 11, 11:30 ಸುಮಾರಿಗೆಲ್ಲ ಬರ್ತೀವಿ ಅಂತ ಹೇಳ್ಬಿಟ್ಟಿದ್ರು. ಹಾಗಾಗಿ ಅವ್ರು ಬಂದಮೇಲೆಲ್ಲ ಮಾಡೋಕೆ ಆಗಂಗಿಲ್ಲ ಅಂತ ಸ್ವಲ್ಪ ಜಲ್ದಿನೇ ಎದ್ದು ನಾನು ಅಡುಗೆ ಶುರು ಮಾಡಿದ್ದೀನಿ ರೀ. ಇವಾಗ 7 ಗಂಟೆ ಆಗೈತೆ ರೀ. ಎಲ್ಲ ಕುದಿಸಿಟ್ಟಿದ್ದೀನಿ ರೀ. ಬಟಾಟೆ ಪಲ್ಯ ಮಾಡೋಕೆ ಇಟ್ಟಿದ್ದೆ, ಆಮೇಲೆ ಬ್ಯಾಳೆ ಕುದಿಸಿಟ್ಟಿದ್ದೆ ಸಾರು ಮಾಡ್ಬೇಕಂತ. ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕಿದ್ದೆ. ಬಿಜಾಪುರಿಂದ ಬರೋರು ಇದ್ದರು ರೀ. ಹಂಗಾಗಿ ಭಾಳ ಮಂದಿ ಆಗ್ತಾರೆ, ಅಡುಗೆ ಬೇಕಾಗ್ತದೆ. ಅವ್ರು ಬಂದಿಂದಂತೂ ಮಾಡೋಕ್ಕಂತೂ ಆಗಂಗಿಲ್ಲ. ಹಾಗಾಗಿ ಅವ್ರು ಬರೋಕ್ಕಿಂತ ಮುಂಚೆನೇ ಮಾಡಬೇಕು ಅಂತ ಸ್ವಲ್ಪ ಜಲ್ದಿ ಎದ್ದು ಮಾಡೋಕೆ ಶುರು ಮಾಡಿದ್ದೀನಿ ರೀ. ನಾನು ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ರೀ ಪಲ್ಯ ಮಾಡೋಕ್ಕಂತ. ಆಮೇಲೆ ಮೆಣ್ಸಿನ್ಕಾಯಿ, ಒಣ ಮೆಣ್ಸಿನ್ಕಾಯಿ ಇದ್ದು ರೀ, ಹಾಗಾಗಿ ಅವ್ನು ಸ್ವಲ್ಪ ನೀರೊಳಗೆ ನೆನೆ ಹಾಕಿದ್ದೆ ಚಟ್ನಿ ಮಾಡಬೇಕು ಅಂತ. ಇವಾಗ ಎಲ್ಲ ಅಡುಗೆ ಮಾಡ್ಬೇಕಂತ ಸ್ಟಾರ್ಟ್ ಮಾಡೀನಿ ರೀ ಇವಾಗ.
ಹ್ಞೂ ಹ್ಞೂ ಅಪ್ಪ ಗಾಡಿ ಒಳಗೆ ಹಚ್ಚದ ಬಾ. ಮುಕ್ಕೋಬೇಕಿಲ್ಲ ಇನ್ನೂ ಸ್ವಲ್ಪ?
ಅಪ್ಪ ಎತ್ಕೊಳ್ಳಿ.
ಅಲ್ಲ, ಇನ್ನೂ ಸ್ವಲ್ಪ ಮಕ್ಕೋಬೇಕಿಲ್ಲ? ನಂಗೆ ಕೆಲಸ ಅದಪ್ಪ. ನಡಿ. ಅಲ್ಲೇ ಮಕ್ಕೋ, ನಾನು ಸೊಬನಕ್ಕೆ ಅಡಿಗೆ ಮಾಡ್ತೀನಿ, ಮಕ್ಕೋ. ಬರಬೇಡ, ಅಲ್ಲೇ ಇರು, ಆಮೇಲೆ ಬರುವಂತ. ಆಪು ಅಡುಗೆ ಮಾಡ್ತೀನಿ. ಹ್ಞೂ, ಭಾಳ ಮುಸ್ತೀನಿ, ಇದು ಸೌಂಡ್ ಆಗ್ತದೆ.
ಇವಾಗ ನೋಡಿರಿ ಸ್ನೇಹಿತರೆ, ಸಮ್ಮನ್ನ ಮಲಗಿಸಿ ಬಂದೀನಿ ರೀ. ಯಾವಾಗಲೂ ಲೇಟಾಗಿ ಏಳಾವ. ಇವತ್ತು ನೋಡಿರಿ ನಾನು ಕೆಲಸದವ ಅಂತ ಜಲ್ದಿ 7 ಗಂಟೆಗೆ ಎದ್ಬಿಟ್ಟಿದ್ದೀನಿ ರೀ. ಹಾಗಾಗಿ ಅವನು ಸಮಾಧಾನ ಮಾಡಿ ಮಲಗಿಸಿ ಬಂದೀನಿ ರೀ ನಾನು. ಇವಾಗ ನೋಡ್ರಿ, ಎಲ್ಲರೂ ಊರಿಂದ ಬಂದಿದ್ರು. ಅವ್ರು ಬಂದಮೇಲೆ ಅವ್ರಿಗೆಲ್ಲ ಚಾಲ ಮಾಡಿಕೊಟ್ಟು ಚೂಡ ಎಲ್ಲ ಹಾಕ್ಕೊಟ್ಟಿದ್ದೆ. ಆಮೇಲೆ ಎಲ್ಲದು ಮುಗಿದ ಮೇಲೆ ಮಧ್ಯಾಹ್ನ ಊಟಕ್ಕೆ ಕೂಡಿಸ್ಬೇಕು ಅಂತ ರೂಮ್ ಒಳಗೆ ಕುಂತಿದ್ದು ರೀ. ನಾನು ಕ್ಯಾಮ್ರಾ ಸೆಟ್ ಮಾಡಿದ್ದೆ, ಯಾಕಂದ್ರೆ ಅದು ಸರಿಯಾಗಿ ಇದು ಆಗಿಲ್ಲ, ಸರಿಯಾಗಿ ಶೂಟ್ ಆಗಲಿಲ್ಲ ರೀ. ಅದು ಫೋನು ಒಂದು ಕಡೆ ಇಟ್ಟು ನಾನು, ಅಂದರೆ ನಾನೇ ಶೂಟ್ ಮಾಡಿ ನಾನೇ ಊಟಕ್ಕೆ ಕೊಡೋದೆಲ್ಲ ಹಂಗೆ ಆಗಂಗಿಲ್ಲಲ್ರಿ. ಹಾಗಾಗಿಬಿಟ್ಟು ನಾನು ಫೋನು ಒಂದು ಕಡೆ ಇಟ್ಟಿದ್ದೆ, ಖರೆ ಅದು ಸರಿಯಾಗಿ ಶೂಟ್ ಆಗಿಲ್ಲ. ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಡಿಸಪಾಯಿಂಟ್ ಆಯ್ತು ರೀ ನಂಗೆ. ಅವರೆಲ್ಲ ಊಟದ್ದು ಅದರ ಸ್ವಲ್ಪ ಎಲ್ಲ ಶೂಟ್ ಮಾಡಬೇಕು ಅಂತ ನಾನು ಭಾಳ ಆಸೆ ಇಟ್ಕೊಂಡಿದ್ದೆ. ಅದು ಕ್ಯಾಮ್ರಾ ಅದು ಅರ್ಧನೇ ಶೂಟ್ ಆಗಿಬಿಡ್ತು ರೀ, ಯಾಕಂತ ಗೊತ್ತಾಗಲಿಲ್ಲ. ಅರ್ಧಕ್ಕೆ ಶೂಟ್ ಆದಮೇಲೆ ಅದು ಫುಲ್ಲು ಕ್ಯಾಮ್ರಾ ಆಫ್ ಆಗಿಬಿಟ್ಟಿದ್ದು ನಂಗೆ ಗೊತ್ತೇ ಆಗಿಲ್ಲ. ಎಲ್ಲ ರೆಕಾರ್ಡ್ ಆಗ್ಯದ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನೋಡಿದಾಗ ಅದು ರೆಕಾರ್ಡ್ ಆಗಿರಲಿಲ್ಲ ರೀ, ಅರ್ಧಂಬರ್ಧ ಆಗಿಬಿಟ್ಟಿತ್ತು. ಇದ್ದುದನ್ನು ನಾನು ಇವಾಗ ಅದನ್ನೇ ಎಡಿಟ್ ಮಾಡಿ ನಾನು ಶೇರ್ ಮಾಡಕತ್ತೀನಿ ರೀ ಸ್ನೇಹಿತರೆ.
ಮಾವಿನಕಾಯಿ ಬೇಕಾದ್ರೆ ಹಾಕಂದೆ. ಅವನ್ನ ಇದು ಆಗಿಲ್ಲ. ಅಲ್ಲ, ನಿಂಬಿಕಾಯಿ ಹಾಕ್ಯಾರ ಅವನ್ನ ಸ್ವಲ್ಪ ಕೊಳಿಲ್ಲ. ನಾಳೆ ಹಾಕಿದ್ದೆ ಸ್ವಲ್ಪ.
ಎಲ್ಲಾರು ಕೂತ್ರ ಹಾಕ್ಲಿಕ್ಕೆ ಚಲೋ. ವಯಸ್ಸ ಕೂಡ್ ನಡ್ರಿ.
ನಾವೆಲ್ಲ ನೀವೆಲ್ಲ.
ಏಯ್, ಎಲ್ಲಾರು ಒಲ್ಲೆ ಒಲ್ಲೆ ಅಂದ್ರೆ
ನೀವು ಕೂಡ್ರಿ, ನಾವು ಹಾಕ್ತೇವೆ.
ನಾ ಹಾಕ್ತೀನಿ, ಕೂಡ್ರಿ. ಆಮೇಲೆ ಮುಂದೆ ಬಕ್ರಿ ಇಟ್ಕೊಂಡು ಕೂತ್ಬಿಡೋದು. ಹೌದು, ಆಗ್ಯದ.
ಊಟ ಆಗ್ಯದ.
ಚಟ್ನಿ ಹಾಕ್ರೆ?
ನಾವೆಲ್ಲ ಕೂಡ್ತೀವಿ, ನಮ್
ಕೂಡ್ರಿ ವಯಸ್ಸ.
ಎಲ್ಲಾರು ಮಾತಾಡೋದು. ಪಾಪ ಅವರು
ನನ್ನ ಲಗ್ನ ಆಗಿಂದ ಅಕ್ಕಿ ಲಗ್ನ ಆಗ್ಯದ.
ಹಿಂಗಾಗಿ.
ಜೋಡ್ ಬಂದಿದ್ಲಂತ್ರಿ ಮಮ್ಮಿ. ಮಮ್ಮಿ ಜೋಡ್ ಬಂದಿದ್ಲ ಲಗ್ನ ಅವಾಗ ಅವ್ರ ಲಗ್ನ ಆಗ್ಯಾದ. ನಾವೇ ದುಡ್ಕೊಂಡು ಮಾಡಿದ್ವಿ.
ಅವ್ರು ಬರೋ ತನಕ
ನಮ್ ಕಾಕ ಎರಡೇ ಕೊಡ ನೀರ್
ಜಳಕಕ್ಕ ಒಂದ್ ಕುಡಿ
ಎರಡೇ ತಂದಿಡ ಅಂತ. ಹೆಚ್ಚಿಗೆ ತರ್ತಿದ್ದೆ.
ಏ, ಗಪ್ ಕೂಡ್ರಿ, ಮಾತ್ ಹೇಳ್ಬೇಡ್ರಿ.
ಬೋರ್ಲ ಏನಿಲ್ಲ ಅವ.
ವಯಸ್ಸ ಕೂಡ್ ಬರ್ರಿ.
ಅವಾಗಿನ ಮಂದಿ ಭಾಳ ಸುಡುಗಾಡ ಇದ್ರು. ಈಗಿನವ್ರ ಇನ್ನೊಂದ್ ಸ್ವಲ್ಪ ಚಲೋ ಅನ್ಕೋ.
ಹಾ?
ವಯಸ್ಸ ಬರ್ರಿ ಈ ಕಡೆ.
ಆಯ್ತೇನು ಮಾತಾಡ್ಲಿಕತ್ತಾನ ಇನ್ನ?
ಮಾತಾಡ್ಲಿಕತ್ತಾರ.
ಇಲ್ಲ ಇಲ್ಲ, ಆಗ್ಯದ.
ಶೈಲಾತ್ ಒದರದ್ರ ನಿನಗ ಓ ಅಲ್ಲಿ.
ಹೌದಾ?
ನೋಡಿ ಸ್ನೇಹಿತರೆ, ಎಲ್ರದ್ದು ಊಟ ಆಗಿತ್ತು ರೀ. ಊಟ ಆದಮೇಲೆ ಅವ್ರನ್ನೆಲ್ಲ ಹಾಗೆ ಹೆಂಗೆ ಕಳಿಸೋದು ಅಂತ ಎಲ್ಲರಿಗೂ ಒಂದೊಂದು ಬ್ಲೌಸ್ ಪೀಸ್ ತೊಗೊಂಡು ಬಂದಿದ್ದೀವಿ ರೀ. ಒಬ್ರೊಬ್ರಿಗೆ ಬ್ಲೌಸ್ ಪೀಸ್ ಕೊಡಬೇಕು ಅಂತ. ನಮ್ಮ ಉತ್ತರ ಕರ್ನಾಟಕ ಅಷ್ಟು ಇಲ್ಲಿ ಮನೆಗೆ ಬಂದವ್ರನ್ನ ಮುತ್ತೈದೆಯರು ಅಂತ ಇದು ಮಾಡ್ತೀವಿ ರೀ. ಅರಿಶಿನ ಕುಂಕುಮ ಕೊಟ್ಟು ಅವ್ರೊಂದೊಂದು ಬ್ಲೌಸ್ ಪೀಸ್ ಕೊಟ್ಟು ಕಳಿಸ್ತೇವೆ. ಹಾಗಾಗಿ ನಾವು ಕೂಡ ಅವರೆಲ್ಲರಿಗಿನ ಬ್ಲೌಸ್ ಪೀಸ್ ತೊಗೊಂಡು ಬಂದಿದ್ದೀವಿ ರೀ.
ಸುಮ್ಮ ನೋಡ್ದಂಗೆ ಮಾಡಕ್ಕೆ.
ಒಂದೇ ನಡೀತು.
ಮಕ್ಕೊಡು.
ಸುಮ್ಮನೆ ಅಜ್ಜಿ ಮಾಡ್ತಾರೆ.
ಹ್ಞೂ ಯಾ ಸುಮ್ಮ
ಫೋಟೋ ಚಂದಾಗಿ ಹೊಡಿ.
ಸುಮ್ಮ ಹಿಡ್ದೆ, ಅವಸರ ಮಾಡಿದ್ದೇನೆ ಈಗ.
I
ತುಂಬ ಅವಸರ ಮಾಡಿದ್ದೇನೆ ಈಗ.
ಬಾರ ಸುರಕ್ಕ, ಶ್ರೀನಿಧಿ, ಗೀತಾ, ಪಟ ಪಟ ಬರ್ರಿ.
ಇಲ್ಲ ಸಾಕು, ಎರಡು ಸಲ ಆಯ್ತು.
ಹ್ಞೂ ಹ್ಞೂ ಓ
ನಡಿ. ದೊಡ್ಡ ಆಯುಷ್ಯ ಇಬ್ರು ಶಾಣೆ ಮಾಡು.
I
ಫೋಟೋ ತೆಗದ ಇಲ್ಲ, ಬರೀ ಆಯಿ ಅನ್ಕೋತ ನಿಂತ.
ಹೇಗೆ? ಹ್ಞೂ ಅವನೇ ಹಿಡ್ದಾನೆ ಈಗ, ಮಾಡ್ತಾನೆ.
ರವಿಗೆ ಹೇಳು ಬಂದು ಓದಿ ಅಂತ.
ಸುಮ್ಮ ಸುಮ್ಮ ಕೈ ಬಿಡು.
ನಾ ಫೋನ್ ಮಾಡೀನಿ ಆಲ್ರೆಡಿ ನೀನೇನೆ.
ಇದನ್ನು ತೋತೀನಿ ನೋಡು.
ಹಾಂ, ತೋ ತೋ ತೋ.
ಹ್ಞೂ, ತಗೋ ತಗೋ.
ಸೀರೆ.
ಹಾಂ, ನೀನು ಹಿಡ್ದಿಲ್ಲ, ಹಿಡ್ದಿಲ್ಲ, ಹಿಂಗೆ ಹಿಡಿಬೇಕು. ಏ ಬಿಡು.
I
ಮಾಮೀಕಿ ಸಂದೀಪ್ಗ.
ಎಲ್ಲ ಹೆಚ್ಚು ಹೋದ ಸುಮ್ಮ ನೀವು ಮುಟ್ಬಾರ್ದು.
ಬರ್ತಿದ್ದೆ.
ನೀವು ಅದು ಒತ್ತಬಾರ್ದು, ಮಂದಿ ಒತ್ತಿರ ಹೋಗ್ಬಿಡ್ದು.
ನಂಗೆ ಕೊಡು, ಆಕಿ ನಾ ಕೈ ಕಾಲು ತಕೊಳ್ಕೊಲ್ಲ.
ಇದು ಫೋಟೋ.
ಸುರಕ್ಕ,
ಯಾಕೊಂದು
ಶ್ರೀನಿಧಿ, ಸುರಕ್ಕ.
ಹ್ಞೂ
ಇಲ್ಲೇ.
ಎರಡು ಸಲ, ಒಮ್ಮೆ ಇದ್ರ ಮೇಲೆ ಒಂದ್ಸಲ, ಒಮ್ಮೆ ಹಿಂದಿಂದ.
ಬಿಸಿ ಆದದು.
ಮಕ್ಕೊಡು.
T T T T.
ಹ್ಞೂ
ಇದ್ರ ಮೇಲೆ ಯಾವ ಕಾಲ ಬರ.
ಸುಮ್ಮ ಸ್ವಲ್ಪ ಬಿಡಿ ಆಟ.
ಮುಂಜಿ ಹೂಡಿನ ಮಗಂದ ಸಂದೀಪ.
ಹ್ಞೂ ಹ್ಞೂ ಹ್ಞೂ
ಹ್ಞೂ.
ಇದು ಯಾರು ಇಟ್ಟಿ?
ಈಗ ನಿನಗಂತೂ ನಾ ಏನೂ ತರಲಿಲ್ಲ, ಹಿಡಿ.
ಏ ಬಿಡು ಬಿಡು, ಸಾಕಲ್ಲ.
ಬರ್ತೀಯೇನು ಬಿಜಾಪುರ?
ಏ ತಗೋ.
ಏ, ಇನ್ನೂ 1 ರೂಪಾಯಿ ಕೊಟ್ಟಿದ್ದಾರೆ ಎಲ್ಲಿ?
ಹಾಂ, ಕೊಟ್ಟೆವು, ಹೌದಾ, ಕೊಟ್ಟೆವು.
ಓ, ಆ ಲೆಕ್ಕ ಇಡ್ತಾನೆ ಏನು?
ಹಾಂ, ನಮ್ಮ ಮಾಮಿ 10 ರೂಪಾಯಿ ಕೊಟ್ಟೆ, ಅದಕ್ಕೆ ಅದಕ್ಕೆ ಎಲ್ಲಿಟ್ಟು.
ಅಯ್ಯೋ ನೋಡಪ್ಪ. ಏ ಇರ್ಲಿ ಬಿಡು, ನಿಮ್ಮ ಪಪ್ಪಾಗ ಇರ್ಲಿ.
ಏ, ಕೊಡೋದು.
ಹಾಂ, ಕೊಡ್ತೀನಿ ಕೊಡ್ತೀನಿ.
ಇಂಥದ್ದು ಕೊಡೋದು.
ಏ ಇಲ್ಲ ಇಲ್ಲ, ಅದು ನಿನಗೆ ಕೊಟ್ಟಿನಲ್ಲ, ಅದನ್ನ ಯಾಕೆ ಬೇಡ್ತಿ?
ಹಾಂ, ಕೊಡ್ತೀನಿ. ಹ್ಞೂ
ಏ, ನಂಗೂ ತೋರಿಸ್.
ನಿಮ್ಮ ನೀನೇ ಹೇಳಿದೆ ಮಾಡಿ ನೋಡಿ ಮತ್ತೆ.
ಆ ನೋಡ್ತೀನಿ, ನೀರಿಲ್ಲ.
ಇವಾಗ ಹೇಗೆ ಮಾಡೋದು?
ಚಲೋ ಅದು, ಚಲೋ ಅದ.
ಮಾತು ನೋಡು, ಮಾತು ನೋಡೋನು. ಹ್ಞೂ ಬಿಡು, ಮುಟ್ಬಾರ್ದು, ಶಾಕ್ ಹೊಡಿತಾವ.
ನಡಿ ಬಿಜಾಪುರಕ್ಕೆ ಹೋಗು ನಡಿ. ಕರೆಂಟ್ ಹಿಡಿಬಾರ್ದು. ಹಾ ತಗೋ ಚಾಕ್ಲೇಟ್ ತಿನ್ನು, ಚಾಕ್ಲೇಟ್ ತಿನ್ನ.
ಏ ಇಲ್ಲಿ ಬಿಡ್ ಬಿಡಕ್ಕೆ ಏನಂತಾನಪ್ಪ, ಏನು ದಿನ ಯಾರು ಕೂಡ ಇದು ಕೇಳಿದ್ರೆ ಕೂಡ ಇರ್ತಾರ. ಹಾಂ, ಬರ್ತಾರೆ ಮಾಮಿ ಕರೆ.
ಬಂದ್ರ
ಹಾಂ, ಮಾಮಿ ಕರೆ. ಅವ ಅಂತಾನೆ ಇವತ್ತು ದಿನ ರೊಕ್ಕ ಕೊಡ್ತಾರಲ್ಲಪ್ಪ, ಬಂದು ಬಂದು ಹೋದರು.
ಅದು ಚಾಕ್ಲೇಟ್ ಐಸ್ ಕ್ರೀಮ್ ತಿನ್ನ. ಏನು ನಿಮ್ಮ ಪಪ್ಪ ಕೈಯಾಗ ಕೊಡು, ಪಪ್ಪ ನಾ ರೊಕ್ಕ ಕೊಟ್ಟಿನಿ, ನನ್ನ ಚಾಕ್ಲೇಟ್ ಐಸ್ ಕ್ರೀಮ್ ಕೊಡು ಅಂತ ಹೇಳು.
ಅವನು ಅವನ ಕೊಡಲ್ಲವ. ಅವ್ನು ನೆನ್ಪಿಟ್ಕತ್ತ ನೋಡಿ ಇಲ್ಲಿ, ಆಗಳೇ ಕೊಟ್ರೆ.
ಯಾಕೆ ಕೊಡ್ತಿ ಪಪ್ಪನ ಕೈಗ? ನೀನು ಮಮ್ಮಿ ಕೈಗ? ಪಪ್ಪನ ಕೈಗ, ಪಪ್ಪ ಕೊಡು.
ಮತ್ತೆ ಅದೊಂದು ಫೋಟೋ ಆಯ್ತಾ ಎಲ್ಲಾರ್ಗಿ?
ಏ ಇಲ್ಲ ಇಲ್ಲ. ಯಾ ಆಟೋ ಹೇಗೆ?
ಏ ಬರೋಣ ಬರೋಣ.
ಬರ್ದಿಲ್ಲ ಮುದ್ದೆ ಬಿಟ್ಟು.
ಏ ಹೆಚ್ಚು ಬರೋದಿಲ್ಲ ನಾ, ಹೆಚ್ಚು ಹೆಚ್ಚು ನಾನು ಹೆಚ್ಚಾಗಿ ಆ ಕಡೆ ಬರೋದು ಕಡಿಮೆ ಅದಲ್ಲ, ಹಿಂಗಾಗಿ ಬರೋಣ.
ಎಷ್ಟು ಕೊಡ್ತೀರಿ ಕೊಡ್ರಿ, ಐಸ್ ಕ್ರೀಮ್ ತಿನ್ರಿ.
ಹ್ಞೂ ಹ್ಞೂ
ಇಲ್ಲ ಇಲ್ಲ ಸಾಕು, ಆಯ್ತಲ್ಲ.
ಆಯ್ತಾ? ನೋಡಿ.
ಹ್ಞೂ ಹಾಂ, ಬಾ ಬಾ.
ಬಂದವ.
ಏ ಈಗ
ಇದು ಚಲೋ ಅದ ಮಾತನ.
ನಿನ್ನ ಹೆಸರು ಏನು ಹೇಳ?
ಏನು? ಹಾಂ, ಹೆಸರು ಹೇಳ್ಬೇಕು.
ಹಾ, ನಮ್ಮ ಮಮ್ಮಿ ಹೆಸರು?
ಜೋರಾಗಿ ಹೇಳ.
ಮಮ್ಮಿ ಹೆಸರೇನು?
ಹಾಂ, ಮಮ್ಮಿ ಹೆಸರು ಹೇಳು. ಏ ಹೇಳ, ಮಮ್ಮಿ ಹೆಸರು ಹೇಳು.
ಏ ಹೇಳ, ನಿಮ್ಮ ಮಮ್ಮಿಗೆ ಹೆಸರಿಲ್ಲ? ನಿಮ್ಮ ಮಮ್ಮಿಗೆ ಹೆಸರಿಟ್ಟಿಲ್ಲ ನೀನು?
ಏ ಹೇಳ ಹೇಳ ಹೇಳ. ಹ್ಞೂ.
ಸಮ.
ಅಣ್ಣಾಗ ಕೊಡೋ ತಾಯಿ ಲೋಸು.
ನೋಡ, ನಿಂದೆ ಚಾನ್ಸ್ ಅಣ್ಣ ತಾಯಿ ಹೋಗು.
ನಿಂಗೇನು ಹೇಳ್ಯಾರ? ನಿಂಗೇನು ಹೇಳ್ಯಾರ? ಅಣ್ಣ ತೆಗೆದಿಡು, ಅಣ್ಣ ತೆಗೆದಿಡು. ನಮ್ಮ ರವಿ ಹೇಳಾನ, ಅವನಿಗೆ ವಾರನ ಒಂದೇ 10-10 ರೂಪಾಯಿ ಅಷ್ಟೇ ಕೊಡೋದು ಅವನು.
ಯಾರಿಗ್ರಿ? ಸಮ್ಮುಗ?
ಇಲ್ಲಾಂದ್ರೆ ಎಲ್ಲ ನನ್ನೂ ಅವ, ನಾ ಕೊಡಂಗಿಲ್ಲ, ಜಗಳ ಮಾಡ್ತಾನ ಸಮು.
ಯಾ ಸಮ್ಮು ರೀ? ಅವ್ ಮಕ್ಕೊಂಡಾಗ ಎಬ್ಬಿಸ್ಬಿಡ್ತೇವೆ ನಾವು ರೀ.
ಹ್ಞೂ, ಅದಕ್ಕೆ ಹೇಳ್ದೆ.
ಮತ್ತು ಇದ್ದಾಗಂತೂ ಮುಗೀತು, ನಮ್ನ ಹೊರಗೆ ಬಂದು ತಿಂದ್ಬಿಡ್ತಾನೆ. ನಾವು ಮಕ್ಕೊಂಡಾಗ ರೀ ನಾವು ಕಾಯಪ್ ಮಾಡ್ಕೊಳ್ಳೋದು. ಎದ್ದು ಹುಡ್ಕಾಕತ್ ನನಗೆ, ಅಪ್ಪ ಎಲ್ಲಿ ಹೋತ ಅಪ್ಪ, ವಾ ಕಾಡ್ರ ಹೋದ್ರೆ ನಪ್ಪ ಅಂದ್ಬಿಡ್ತೇವೆ ರೀ. ಆದರೂ ಮರಿದಿಲ್ರಿ, ಕಿರಿಕಿರಿ ಮಾಡ್ತಿರ್ತಾನ, ನನಗೆ ಗೊತ್ತು ನನಗೆ ಗೊತ್ತು ಅಂತಿರ್ತಾನ.
ಜೋಡಿಸ್ಕೊಡತ್ತ.
ಬಂದ ಪಟ್ಟಣ ಚಾ ಕೊಡು ಬಂದ.
ಮುಂದ್ ನಡ್ರಿ.
ಏ ನೀ ಬರ್ತೀಯಲ್ಲ ಮುಂದೆ ಸಂದೀಪ?
ಯಾರ್ಯಾರು ನಡಿ, ನೀ ನಡಿ. ನೀನು ಮೂರ್ ಮಂದಿ ಹೋಗ್ಬೇಕು.
ಆಟೋ ಬಂದ್ರ ಮುಂಜಿ ಸಂದೀಪ
ಮೂರ್ ಮಂದಿ ಇರೋದು. ಮೂರ್ ಮಂದಿ ಮೊದಲು ಹೋಗೋದು. ಇಲ್ಲ, ಒಬ್ಬರು ತೊಡಿ ಮೇಲೆ ಒಬ್ರು ಕೂತ್ರ ಆರ್ ಮಂದಿ. ತೊಡೆ ಮೇಲೆ ಹೆಂಗ್ ಕೊಡ್ತೆ? ತೊಡೆ ಮೇಲೆ ಹೆಂಗ್ ಕೊಡುದು?
ಈಗ ಒಂದೇ
ನಾವು ಕರ್ಕೊಂಡು ಹೋಗಿ ಆರ್ ಮಂದಿ.
ಫಸ್ಟ್ ಮೂರು ಮಂದಿ ಹೇಳ್ರಿ.
ಹೆಂಗ 6 ಮಂದಿ ಅದಾರ.
ನಡಿ ನಡಿ. ನೀ ನಡಿ ಮೊದಲ.
ಮೂರ್ ಮಂದಿ ಬರ್ರಿ. ಮತ್ತೆ ಯಾರು ಬರ್ತೀರಿ? ನನ್ ಕೂಡ ನಾ ಒಬ್ಬಕ್ನೇ ಅವಲ್ಲ.
ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಹ್ಞೂ, ಮೂರು ಮಂದಿ ಬಿಡ್ರಿ ನೀವು, ಆಮೇಲೆ ನಿಮ್ಮ ಅವ್ರಿಂದ ಬರ್ತೀನಿ ನಾನು.
ಅದ ಅಲ್ಲೇ.
ಮಲ್ಕೊಂಡಾರೇನು?
ಈ ಕಡೆ ಬರ್ರಿ. ಬಿಟ್ಟು ಬಾ ಅವನು.
ಅಪ್ಪ ಇಲ್ಲ. ಏ ಅಪ್ಪ ಹೋಗುದಿಲ್ಲ, ಅವ್ನ ಕಳಿಸ್ತದ. ಅಪ್ಪ ಹೋಗಲ್ಲ ಬಾ. ಏ ನಿಮ್ 300 ರೂಪಾಯಿ ತೊಗೊಂಡಿದ್ನಲ್ಲ, ಎಲ್ಲದ? ಆ
ಎಲ್ಲಿ ಬರ್ರಿ ಹೇಳಿ. ಬಿಟ್ಟು ನೀವು ಬಾನ. ಬರ್ರಿ ಬರ್ರಿ ಬರ್ರಿ, ಈ ಕಡೆ ಬರ್ರಿ ಮಾಮಿ, ಮಾಮಿ ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಏ ಚಂದ ಮಾಡಿಸ್ಕೊಡ್ತೀನಿ ತೊಂಬ ಇಲ್ಲಿ ಸಮ್ಮ.
ಸಮ್ಮ ಬಾಯ್.
ಬಾಯ್ ಮಾಡ್ ಸಮ್ಮ.
ಇಲ್ಲಿ ಮುಂದೊಂದಿಬ್ರಿಗೆ ಕುಡಿಸ್ಕೊಳ್ಳಲ್ಲ ಏನ್ರಿ ರೂಲ್ಸ್?
ಇಲ್ಲ, ಬೇಡ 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 ಬೇಡ, ಆ ಥರ ಎಲ್ಲ ಬಂದು ಬರ್ತಾನ ದೊಡ್ಡ. ಅವ್ನು ಗೊತ್ತ ನಮಗೆ ನಡೀತದ ಬಿಜಾಪುರ.
ಏ ಇಲ್ಲ, ಮತ್ತೊಂದು ಟ್ರಿಪ್ ಬರ್ತಾರ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ,
3 ಮಂದಿ ಹೋಗನ್ರಿ.
ಈ ಕಡೆ ಬರ್ರಿ.
ಸಮ್ಮ ಬಾಯ್ ಮಾಡ. ಏ ಬಾಯ್ ಮಾಡ. ಮಾಡ್ದೆ?
ಬಿಟ್ಟು ಹೋಗ್ಬಿಡು, ಹೋಗ್ಬರ್ರಿ, ಹೋಗ್ಬರ್ರಿ, ಬರ್ರಿ.
ಬರ್ರಿ ವಿಜಯಪುರ ಬರ್ತೇನೆ.
ಹಾಂ ಹೋಗ್ಬರ್ರಿ.
ಬನ್ನಿ ಬನ್ನಿ.
ಬರ್ತೇವೆ ಬರ್ತೇವೆ ಸರಿ.
ಅವ್ರ ಅಪ್ಪಗೆ ಎಣಿಸಿದ್ದು ಜೋಡಿಸ್ಕೊಡಂತ. ಇನ್ನ ಪಪ್ಪ ಕೊಡುದು, ಇನ್ನ ಐಸ್ ಅಣ್ಣಗೆ ಅದ್ರಾಗ ಅರ್ಧ.
ಅಣ್ಣಗೆ ಇಷ್ಟು ಕೊಡು ಮತ್ತೆ.
ಅವ್ನು ಹೊಡಿತಾನ ಮಮ್ಮಿ.
ಅಲ್ಲ, ದಿನ ಒಂದು ಐಸ್ ಕ್ರೀಮ್ ತರ ಚಲೋ ಆತಪ್ಪ ಅಂತನ್ರಿ ಮನಸ್ನಾಗ.
ಅಲ್ಲ, ಅವ್ನಿಗೆ ಹಾಕಿ ಗುಮ್ತಾನಂತಿವ.
ಹೌದು ಹೌದು, ಸಣ್ಣ ಹುಡುಗರು ಬೇಕಿರ್ತಾವ. ನಮ್ಮದು ಮಾಡುದಿಲ್ಲ ಗೊಳು ಅಂತ. ನಮ್ಮ ಹುಡುಗಿ ಹುಡುಗ ಕೂದ ಹಿಡಿದು ಜಗ್ಗಿ.
ಸುಮ್ಮನೆ ನೀನ ಕಾಣಿಸತ್ತೆ ಈಗ ಅಲ್ಲಿ.
ಆಕೆ ಊಟಕ್ಕೆ ಕೂತ ಬಸ್ಸಲ್ಲಿ ತಾಟ್ ಕರ್ಕೊಂಡ್ ಬರ್ತಾನ, ನಾಷ್ಟ ತಾಟ್ ಕರ್ಕೊಂಡ್ ಬರ್ತಾನ. ಅವ ಗೊಳು ಅಂತದ ಎರಡನೇದು ಸಮಾಧಾನ ಇದ್ದು ಸಮಾಧಾನ ಇರ್ತದಲ್ಲ.
ಅಜ್ಜ.
ಅಜ್ಜ ನೋಡ್ತಾನ. ಈಗಿನ ಹುಡುಗರು ಹಂಗೆ. ನನ್ನ ಮಾಮ ಏನ್ ಕೇಳ್ತಾನ, ಇವು ಯಾರಿಗೆ ಕೊಡ್ತಿ, ಇವು ಯಾರಿಗೆ ಕೊಡ್ತಿ ಅಂತ ಕೇಳ್ತಾನ. ನಾನು ಯಾರಿಗೆ ಕೊಡ್ಲಪ್ಪ ನಾನು, ಅಮ್ಮ ಕೊಡು ಅಂತ. ಅವ್ರ ಅಮ್ಮ ಏನ್ ಹೇಳ್ತಾಳ, ನಿನ್ ಹೆಂಡತಿ ಕೊಡು ಅಂತ ಹೇಳಂತ. ಏನ್ ಮಾಡ್ತಿ?
ಅದಕ್ಕೆ ನಾ ಅಂದೆ, ಅತ್ತಿಗೆ ಕೊಡ್ತೀನಿ ಅಂತ ಹೇಳ.
ಅటు ಜವಾನ.
ದೊಡ್ಡ ಅತ್ತಿಗೆ ಸಣ್ಣ ಅತ್ತಿಗೆ ಕೊಡ್ತೀನಿ ಅಂತ ಹೇಳಲ್ಲ ಅಂತ ಹೇಳ್ದೆ ನಾನು.
ಹೊಡ್ಕೋ ಹೊಡ್ಕೋತೇನೆ.
ಇಲ್ಲ, ಆಗಲ್ಲ, ಫೋಟೋ ತಕೊಂಡ.